ಈಗ ಬಂದ್ರಪ್ಪ?
ಹ್ಞೂ ಅಮ್ಮ, ಇವಾಗ ಬಂದು. ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ ಚೆನ್ನಾಗಿವಿ. ನೀವು? ಹುಚ್ಚವ ಹೆಂಗಿರೋದು?
ಹಾಂ, ಚೆನ್ನಾಗಿದ್ದಾಳೆ ಅವಳು. ಅಮ್ಮ ಬೇಜಾರು ಮಾಡ್ಕೋಬೇಡಿ, ಅವಳಿಗೆ ಗೊತ್ತಾಗೋದೇ ಇಲ್ಲ ಏನು ಮಾಡ್ತೀರಾ. ಅವಳು ಆಡೋದು ನೋಡ್ರೆ ನನಗೆ ಎಷ್ಟು ಕೋಪ ಬರುತ್ತೆ ಗೊತ್ತಾ? ಅದಕ್ಕೇ ತುಂಬ ಬೇಜಾರಾಗೋಯ್ತು ನನಗೆ. ಪಾಪ ನೀವು ಊಟನೂ ಮಾಡಲಿಲ್ಲ, ಬಾಗೆ ಬಂದುಬಿಟ್ರಲ್ಲ.
ಅಯ್ಯೋ ಸಿಕ್ಕಿರ ಸುಮ್ಕಿರಪ್ಪ, ಸಿಕ್ಕಿರ ಸುಮ್ಕಿರು. ಏನೋ ಆ ಅಮ್ಮನ ಮನ್ಸಲ್ಲಿ ಏನಿದ್ದದಪ್ಪ, ಯಾರು ಕಂಡಿದರು? ಸುಮ್ಮನಿದೆ ಹೆಂಗ ಆಡ್ತಾಳೆ, ಇನ್ನೇನು ಮಾಡೋಕ್ಕಾದದು? ನಾವೇನು ಬೇಜಾರು ಮಾಡ್ಕೊಂಡಿಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ.
ನಾನು ಹೊರಗಡೆ ಹೋಗ್ಬಿಟ್ಟು ಬರೋಣ, ಅಲ್ಲಿ ಹೋಗಿ ಹೋಟ್ಲ್ ಊಟ ತರೋಣ ಅಂತ ಹೋಗಿದ್ದೆ, ಬಂದು ನೋಡೋದಕ್ಕೆ ಇರಲಿಲ್ಲ ನೀವು. ಒಂಟೆ ಬಂದು ಹೊರಟು ಬಂದುಬಿಟ್ಟಿದ್ದೀರಾ.
ಅಯ್ಯೋ ಏನು ಮಾಡೋದಪ್ಪ, ನಮ್ಮ ನಿಂಗೆ ಏನು ಮಾಡಿ ಇರಕ್ ಬಿಡ್ನಿಲ್ಲ. ಹೋಗದ ಹೋಗದ ಅನ್ಕೊಂಡು ನಿಂತ್ಕೊಂಡ್ಲು. ಅದಕ್ಕೆ ತಗೆ ಕರ್ದಿ ಬಂದು ಬಂದು
ಏನು ಬಸ್ಸಲ್ಲಿ ಬಂದ್ರೋ ಟ್ರೈನಲ್ಲಿ ಬಂದ್ರೋ?
ಟ್ರೈನಲ್ಲಿ ಬಂದು ಕಣಪ್ಪ, ಟ್ರೈನಲ್ಲಿ ಬಂದು.
ಹ್ಞೂ ಆಯ್ತು ಆಯ್ತಮ್ಮ, ಅದಕ್ಕೇ ಸಾನ್ವಿನ ಕರ್ಕೊ ಬಂದೆ.
ಬಂದ್ರೇನು ಸುಮ್ಕಿರಪ್ಪ, ಅಚ್ಚುಕಟ್ಟಾಗಿ ಬಾಂತನ ಮಾಡ್ತೀವಿ ಸುಮ್ಕಿರು ನಾವು. ಪಾಪ ಹುಚ್ಚವನ್ ಗೊತ್ತಾಕಿಲ್ಲ.
ಹೌದಮ್ಮ, ಸುಮ್ಮನೆ ತಿಳುವಳಿಕೆ ಇಲ್ದೇ ಸುಮ್ಮನೆ ಏನೇನೋ ಮಾತಾಡ್ತಾಳೆ ಅವಳು. ಅವಳಿಗೆ ಬರುತ್ತವೆಲ್ಲ ಮಾಡೋಕ್ಕೆ. ಆ ಮೀಟಿಂಗ್ ಈ ಮೀಟಿಂಗ್ ಅಲ್ಲಿ ಇಲ್ಲಿಗೆ ಅಂತ ಹೋಗ್ತಾ ಇರ್ತಾಳೆ. ಅದಕ್ಕೆ ನೀನು ಏನಾದರೂ ಮಾಡ್ಕೊ ಅಂದ್ಬಿಟ್ಟು ನಾನು ಕರ್ಕೊ ಬಂದುಬಿಟ್ಟೆ.
ಜಗ್ಗಿಗಳ ಮಾಡ್ಕೊ ಬಂದ್ರ?
ಇಲ್ಲ ಇಲ್ಲ ಇಲ್ಲ, ಯಾಕೆ ಜಗಳ ಮಾಡೋದು? ಯಾಕೆ ಯಾವ ಜಗಳನೂ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಕರ್ಕೊ ಬಂದೆ.
ಸರಿ ಕಣಪ್ಪ, ಹೆಂಗ ಒಳ್ಳೇದಾಗಲಿ ಕಣಪ್ಪ. ಯಾವಾಗ ಬಂದ್ರು ತಿಪ್ಪೇಸ್ವಾಮಪ್ಪರು? ಚೆನ್ನಾಗಿದ್ದೀರಾ?
ಅಯ್ಯೋ ಅಮ್ಮ, ನಾವು ಚೆನ್ನಾಗಿದ್ದೀವಿ. ಅಯ್ಯೋ ನನಗಂತೂ ತುಂಬ ಬೇಜಾರಾಗೋಯ್ತು ಸಾವಿತ್ರಮ್ಮ. ನಾವು ಎಂಥ ಕೆಲಸ ಮಾಡಿಬಿಟ್ಟು ಮನೆ ಬಾಗ್ಲಿಗೆ ಬಂದವ್ರಿಗೆ ಅವಮಾನ ಮಾಡಿ ಕಳಿಸ್ತೀವಲ್ಲ ಅಂದ್ಬಿಟ್ಟು ಎಷ್ಟು ಬೇಜಾರಾಯಿತು ಗೊತ್ತಾ?
ಓ ಬಿಡಪ್ಪ ಬಿಡು, ಅದಕ್ಕೆ ಎಲ್ಲ ಬೇಜಾರು ಮಾಡ್ಕೊಂಡ್ರೆ ಅದ ಸಿಪ್ಪೆ ತಿಪ್ಪೇಸ್ವಾಮಪ್ಪ, ಬೇಜಾರು ಮಾಡ್ಕೊಂಡ್ರೆ ಅದದ ಸುಮ್ಕಿರಿ ಸಿಕ್ಕಿಲ್ಲ. ಬಂದ್ಲ ಸಾನ್ವಿ?
ಹಾಂ ಬಂದಿದ್ದಾಳೆ. ಸಾನು ಸಾನು.
ಹಾಂ ತಾತ. ಓ ಸಾನು ಚೆನ್ನಾಗಿದ್ಯಾವ? ಚೆನ್ನಾಗಿದ್ಯಾ? ಹಾಂ ಅಜ್ಜಿ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣವೇ. ಹ್ಞೂ ಹೋಗು, ಪೆಟ್ರೋಲ್ ಗಿಟ್ರಿಕ ಮನೆಗೆ ಹೋಗು. ಲ ಹೋಗು ಹೋಗವ, ನಾನು ಏನಂದೆ ಆಗ್ಲೇ ನಿನಗೆ ಹಿಂಗ ಹಸಿ ಬಿಸಿ ಬಾಂತೀನಿ ಹೊಚ್ಕಟ್ಟಾಗಿ ಸ್ವೆಟ್ರ್ ಇಕ್ಕೊಂಡು ಮಪ್ಲರ್ ಕಟ್ಕೊಂಡು ಹೆಂಗೆ ಮನೆಗೆ ಬೇಕು? ಹೋಗು ಹೋಗು ಹೋಗಿ ಮನೆಗೆ ಹೋಗು. ಹ್ಞೂ ಸರಿ ಅಜ್ಜಿ ಆಯ್ತು. ಅವು ಹುಚ್ಚವ್ರನ್ನು ಕರ್ಕೊಬರೀವ್ರಿ.
ಇಲ್ಲಮ್ಮ, ಅವ್ರು ಬ ಬರಲ್ಲ ಅಂತ ಹೇಳಿದ್ಲು. ಬರ್ದಾರಿರ್ಲಿ ಅಂದ್ಬಿಟ್ಟು ಬಂದುಬಿಟ್ಟೆ. ಏನು ಎಷ್ಟು ಅಂತ ಬಲವಂತ ಮಾಡೋಕ್ಕಾಗುತ್ತೆ ಹೇಳಿ? ಹೇಳಿದ ಮಾತನ್ನೇ ಕೇಳಲ್ಲ, ಸುಮ್ಮನೆ ಹೇಳ್ದಷ್ಟು ಜಾಸ್ತಿನೇ ಮಾಡ್ತಾಳೆ.
ಅಯ್ಯೋ ಸಿಕ್ಕ ಸುಮ್ಕಿರಪ್ಪ, ಏನೇ ಎಲ್ಲ ಒಂದೇ ಸಮಯ ಇರಕ್ಕದ ಹುಚ್ಚಪ್ಪ, ನೀವೇನಾರ ಅನ್ಕೊಳ್ಳಿ. ಅಯ್ಯೋ ಸುಮ್ಕಿರಿ, ಬಂದ್ರು ಮನೆ ಕಡೆಗೆ ಮನೆ ಕಡೆಗೆ ಇರಿ ನೀವು. ಇರಪ್ಪ ಇರು, ಒಂದ್ಸತಿನೂ ಬಂದಿಲ್ಲ.
ಇಲ್ಲ, ಈ ಸಲ ಹದಿನೈದು ಸಲ ತಿಂಗಳು ಇದ್ಬಿಟ್ಟು ಹೋಗೋಣ ಅಂತಲೇ ಬಂದಿದ್ದೀನಿ.
ಬಾಪ ಹೆಂಗೋ ಕಣಪ್ಪ, ಈಗ್ಲಾರೆ ಬರ್ಬೇಕು ಅಂತ ಜ್ಞಾನ ಬತ್ತಲ್ಲ.
ಹೌದೌದು, ನನಗಂತೂ ಈ ಸಲ ಇರಬೇಕು ಅಂತಲೇ ಬಂದಿದ್ದೀನಿ.
ಸಾವಿತ್ರಜ್ಜಿ ದೊಡ್ಡಜ್ಜಿ ಊಟ ಮಾಡಿವ್ರಿ, ಕೈ ತೊಳ್ಕೊಳ್ಳಿ. ಅವ್ವ ಈ ಕೊಡ ಅಪ್ಪ ಅವ್ರಿಗೆ, ಈ ಕೊಡವ ಊಟ ಮಾಡಿ ಅವರು, ನಂಗೆ ಬೆಳಕತ್ತೆ. ಅಯ್ಯೋ ಅಜ್ಜಿ ಬಿಸಿ ಮುದ್ದೆ ಮಾಡಿದ್ದೀನಿ, ಬನ್ನಿ ಊಟ ಮಾಡಿ.
ಹೇಗೋ ನನ್ನ ಮಗಳು ಮುದ್ದೆ ಮಾಡೋದೆಲ್ಲ ಕಲ್ತ್ಬಿಟ್ಟಿದ್ದಾಳೆ.
ಅಯ್ಯೋ ಎಲ್ಲಾನು ಮಾಡ್ತದೆ ಕಣಪ್ಪ, ಎಲ್ಲಾನು ಮಾಡ್ತದೆ. ಯಾವ ಒಳ್ಳೆ ಹುಟ್ಟಿರೋ ಮಕ್ಕಳು ತರ ಇವಳಂಗೆ ಭಂಗ ಮಾಡ್ಕೊ ಹೋದಾರ ನಮಗೂ ಅದೇ ಖುಷಿ ಕಣಪ್ಪ, ನಿಜಕ್ಕೂ ಭಾಳ ಖುಷಿ ಆಯ್ತದೆ. ಸುಮ್ಮನೆ ಹೇಳೋದಲ್ಲ, ಸಿಟಿಲಿ ಹುಟ್ಟಿ ಅಷ್ಟು ಶ್ರೀಮಂತರ ಮನೇಲಿ ಹುಟ್ಟಿನಿ ಅಂತ ಒಂಚೂರು ಅನ್ಕರಿಲ್ಲ ಬೆಂಗೆ, ಎಲ್ಲನೂ ಮಾಡ್ಕೊ ಹೋಯ್ತದೆ ಕಣಪ್ಪ. ಹೆಂಗೋ ಒಳ್ಳೆ ಮಗಳು.
ಏನು ಮಾಡ್ತೀರಾ ನೋಡಿ, ನೀವು ಹೇಳ್ತೀರಲ್ಲ, ಮಾದೇವು ಎಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ ಗೊತ್ತಾ? ನನ್ನ ಫೋನು ಎತ್ತುತ್ತೇ ಇಲ್ಲ. ಇದರಲ್ಲಿ ನನ್ನ ತಪ್ಪಾಗಲಿ ನನ್ನ ಮಗಳ ತಪ್ಪಾಗಲಿ ಏನಿದೆ? ಅವಳನ್ನ ಆ ಥರ ಮಾತಾಡಿ ಅಂದ್ಬಿಟ್ಟು ನಾವು ಹೇಳ್ಕೊಟ್ಟಿದ್ದೀವಾ?
ಸಿಕ್ಕ ಸುಮ್ಕಿರಪ್ಪ. ಅಯ್ಯೋ ಪಾಪನ ಪಾಪಿ, ಸುಮ್ಮನಿರಿ ಆಯ್ತು. ಏನೋ ಬೇಜಾರು ಮಾಡ್ಕೊಂಡು ಅದಕ್ಕೆ ಹಂಗೆ ಇದು ಮಾಡಿರ್ಬೇಕು, ನೀವೇನೋ ತಲೆಗೆಡ್ಸ್ಕೊಬೇಡಿ, ಸುಮ್ಕಿರಿ.
ತಲೆಗೆಡ್ಸ್ಕೊಳ್ಳೋದು ಅಂತಲ್ಲಮ್ಮ, ನನ್ನ ಮಗಳಿಗೆ ಅವನ ಮೇಲೆ ಎಷ್ಟು ಇಷ್ಟ ಇದೆ ಹೇಳಿ, ನಿಮಗೆ ಗೊತ್ತು ಅಲ್ವಾ? ಅವ್ರಿಗೋಸ್ಕರ ಇಷ್ಟೊಂದು ಶ್ರೀಮಂತಿಕೆ ಎಲ್ಲ ಬಿಟ್ಬಿಟ್ಟು ಬಂದಿದ್ದಾಳೆ, ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕಲ್ವಾ?
ಅವನು ಹಂಗೆ ನೋಡ್ಕೊಂಡವನೇ ಕಣಪ್ಪ. ಅದೇನೇನೋ ಅಂದ್ಬಿಡ್ತಲ್ಲ ಇವಳು, ನಮ್ ನಿಂಗೆ ಬಾಯ್ ತಡೆಕಿಲ್ಲ ಹೇಳ್ಬಿಟ್ಲು, ಅದಕ್ಕೆ ಹಂಗೆ ಬೇಜಾರು ಮಾಡ್ಕೊಂಡಿದ್ದು ಕಣಪ್ಪ. ನೀವೇನೋ ತಪ್ಪು ತಿಳ್ಕೊಬೇಡಿ.
ನಾನು ಅದಕ್ಕೆಲ್ಲ ನನ್ನ ತಲೆ ತಲೆ ಕೆಡ್ಸ್ಕೊಳ್ಳಲ್ಲ, ಆದ್ರೂ ಒಂಥರ ಬೇಜಾರಾಗುತ್ತೆ ಅಲ್ವಾ?
ಅಯ್ಯೋ ಸುಮ್ಕಿರಪ್ಪ, ಸಂಬಂಧಿಕರ ಅಂದ್ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅವೆಲ್ಲ ತಲೆ ಗಂಟು ಕೂತ್ಕೊಂಡ್ರೆ ಸಂಬಂಧ ಮುಂದೋಗೋದು ಹೆಂಗೆ? ಸುಮ್ಕಿರಿ. ಡ್ಯಾಡಿ, ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ, ಮುದ್ದೆ ತಿನ್ನಿವ್ರಿ.
ಪುಟ ಸ್ವಲ್ಪ ಹೊತ್ತು ಹಾಟ್ ಬಾಕ್ಸ್ ಹಾಕಿ ಇಟ್ಟಿರು, ಮತ್ತೆ ತಿಂತೀನಿ. ಬರಬೇಕಾದ್ರೆ ಏನೇನೋ ತಿನ್ಬಿಟ್ಟು ಬಂದುಬಿಟ್ಟು ಸ್ನ್ಯಾಕ್ಸ್ ಅದಿದ್ದು, ಅದರಿಂದ ಹೊಟ್ಟೆ ಸಿತ್ತಿಲ್ಲಮ್ಮ.
ಸರಿ ಡ್ಯಾಡಿ, ಆಯಿತು. ನಿಮ್ಗೆ ಯಾವಾಗ ಬೇಕೋ ಕೇಳ್ಬಿಟ್ಟು ಹಾಕಿಸ್ಕೊಳ್ಳಿ.
ಸಾಂಬಾರು ಏನು ಮಾಡಿದ್ಯಮ್ಮ?
ಡ್ಯಾಡಿ, ಬಸ್ಸರ್ ಮಾಡಿದ್ದೀನಿ.
ವಾವ್, ಸೂಪರಾಗಿರುತ್ತೆ, ಮತ್ತೆ ತಿಂತೀನಿ ನಾನು, ಕೇಳ್ತೀನಲ್ಲ ಅವಾಗ ಹಾಕೊಡಮ್ಮ.
Okay daddy. ಹೆಂಗೋ ಹಳ್ಳಿ ಊಟಕ್ಕೆ ನೀವು ಇಷ್ಟ ಆಸೆ ಮಾಡ್ತೀರಲ್ಲ, ಅದೇ ಖುಷಿ ಕಣಪ್ಪ ನಮಗೆ. ನೋಡಿದ್ರೆ ಭಾಳ ಖುಷಿ ಆಯ್ತದೆ. ನಮ್ಮನೆಗೆ ಬರಬೇಕು ನೀವು. ನಾಳಿಕೆ ಕೋಳಿ ಕುಯ್ಸ್ಬಿಡ್ತೀನಿ, ನಾಟಿ ಕೋಳಿಯ. ನೀವು ಬರ್ಲೇಬೇಕು. ನನ್ನ ನನ್ಗೆ ಹೇಳಿನಿ, ನನ್ನ ಸೊಸೆಗೆ ಬನ್ನಿ, ನೀವು ಹೊಸ ಸೊಸೆ ನೋಡ್ಕೊ ಬರೀವ್ರಿ.
ಹೌದಾ? ಕಮಲಿ ಅವ್ರಿಗೆ ಡೈವರ್ಸ್ ಕೊಟ್ಬಿಟ್ಟು ಮದುವೆ ಆಗಿರೋದಾ?
ಯಾವ ಡೈವರ್ಸ್ ಕೊಟ್ಟಾರಪ್ಪ, ಎರಡು ತಿಂಗಳು ಕರ್ಕೊಂಡೋಗಿದ್ಲು ಮಗಳನ್ನ. ಅವಳು ಬಾಲಿ ಮುನ್ನಕ ಎರಡು ತಿಂಗಳು ಕರ್ಕೊಂಡೋಗಿ ಎಲ್ಲೋ ಇದ್ಲು, ಅದು ಎಲ್ಲಿದ್ಲು ಅಂತ ಗೊತ್ತಿತ್ತಿಲ್ಲ. ಆಗ ಇವನುವೇ ಫೋನ್ ಮಾಡೋನೆ, ಫೋನ ಎತ್ನಿಲ್ಲ ಅವಳು. ಅದಕ್ಕೆ ಪಾತೆ ಮಾಡ್ಕೊಂಡು ಮದುವೆ ಮಾಡ್ಕೊ ಬಂದಾನೆ. ನಮ್ಮ ಕೆಂಪಿ ಐತೆ ತಂಗಿನೇ, ನಮಗೆ ಗೊತ್ತೇ ಇಲ್ಲ ಏನೇನೋ ಆಯ್ತು ಅಪ್ಪ.
ಓ, ಹಾಗಾದರೆ ಡೈವರ್ಸ್ ಕೊಡ್ದೇ ಮದುವೆ ಮಾಡ್ಕೊಂಡಿರೋದಾ? ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಇವಾಗ ಕಂಪ್ಲೇಂಟ್ ಅದು ಇದು ಅಂತ ಹೋದಾಗ ನಿಮ್ಮ ಮಗನಿಗೆ ತೊಂದರೆ ಆಗೋದು.
ಅಯ್ಯೋ, ಅವಳೆ ಕಂಪ್ಲೇಂಟ್ ಕೊಡಕ್ಕೆ ಹೋದಳು? ಯಾವ ಕಂಪ್ಲೇಂಟು ಇಲ್ಲ, ಏನೂ ಇಲ್ಲ ಕಣಪ್ಪ. ಬನ್ನಿ ಮನೆ ತಕ್ಕೆ.
ಹಾಂ ಹಾಂ, ಬರೋಣ ಬರೋಣ. ಅವಾಗೆಲ್ಲ ನಿಮ್ಮ ಸೊಸೆ ಚೆನ್ನಾಗಿದ್ರಲ್ಲ, ನಮ್ಮ ಬೀತಿ ಅಮ್ಮನ ಜೊತೆ ಎಲ್ಲ ನಾವೆಲ್ಲ ಒಂದು ಸಲ ಪಿಕ್ನಿಕ್ ಎಲ್ಲ ಹೋಗಿದ್ದೋ ಕೆ ಆರ್ ಎಸ್ಗೆ. ಅವಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದ್ರು ಅಂದರೆ ತುಂಬ ಖುಷಿ ಆಗ್ತಿತ್ತು. ಇವಾಗ ಯಾಕೆ ಇಷ್ಟೆಲ್ಲ ಬದಲಾಗ್ಬಿಟ್ರು?
ಏನೋ ಹೇಳಕ್ಕಿಲ್ವಪ್ಪ, ಕೇಳ್ದಾಕ ನಾಯಿ ಮೊಟ್ಟೆ ಇತ್ತು ಅಂತ ಹಂಗೆ ಕಲಿಬಾರ್ದನ್ನ ಕಲ್ತವಳು ಈಗ. ಹಾಗೆಲ್ಲ ಇತ್ತಿತ್ತಿಲ್ಲ, ಈಗ ಕಲ್ತ್ಕೊಂಡು ಅಯ್ಯೋ ಅಪ್ಪ ಹೇಳುರೆ ಒಂದು ದಿವಸ ಎಲ್ಲ ಬೇಕು ಪಾಪ. ನಿಮ್ಗೆ ಹೇಳಿ ಹೇಳಿ ತಳ್ತಿನಾಗ ನನಗೆ ಇಷ್ಟ ಇಲ್ಲಪ್ಪ. ಏನೋ ಆಯಿತು ಹೋಯ್ತು, ಅವೆಲ್ಲ ಮುಗ್ದಿದ್ದ ಕತೆ. ಮುಗ್ದೋಗಿರೋದಕ್ಕೆ ಯಾವುದೂ ತಲೆಗೆಡ್ಸ್ಕೊಳಕ್ಕೆ ಆಯ್ಕಿಲ್ಲ. ಇವತ್ತು ಮುಂದೆ ಬರ್ಬೇಕಾದ್ರೆ ನೋಡ್ಬೇಕು ಅಷ್ಟೇ. ಹಿಂದುದ್ನೇ ಮಾತಾಡ್ಕೊಂಡು ಕುತ್ಕೊಂಡ್ರೆ ಸಮಸ್ಯೆ ಬಗೆಹರ್ತದಪ್ಪ. ಅದಕ್ಕೆ ನಾವು ಏನು ಮಾತಾಡೋಕ್ಕಿಲ್ಲ ಕಂತಿಪೆ ಸೋಮಪ್ಪ.
ಅದೇ ಏನು ತಲೆಗೆಡ್ಸ್ಕೊಬಿಡಿ, ನೋಡೋಣ ಇರಿ. ಇವಾಗ ಎಲ್ಲಿದ್ದಾರೆ ನಿಮ್ಮ ಸೊಸೆಯವರು?
ಅವಳು ಅದೆಲ್ಲ ಹೋಗೋಳೆ, ಅದೆಲ್ಲ ಕೆಲಸ ಸೇರ್ಕೊಂಡಿದ್ದಾಳಂತೆ. ಅದೇನಪ್ಪ, ಆರು ಹದಿನೈದು ತಿಂಗಳಾಯ್ತು ಹೋಗಿ. ಏನೋ ಅವ್ರ ಪಾಡ್ಗವ್ರ ಅವ್ರೆ, ನಮ್ಮ ಪಾಡ್ಗೆ ನಾವು ಇವೆಯಪ್ಪ. ಏನೋ ಪಾಪ ನಿಮ್ಮ ಮಳಿ ಮೈಯಿಂದ ಇಂದ ಒಂದು ತರಕಾರಿ ಅಂಗಡಿ ಓಪನ್ ಮಾಡ್ಕೊಂಡು ಲೋನ್ ಕೊಡಿಸ್ತು ಪಾಪ ಮಾದೇವ. ಲೋನ್ಗಿನ್ ತಗೊಂಡು ತರಕಾರಿ ಅಂಗಡಿ ಓಪನ್ ಮಾಡ್ಕೊಂಡು ಹೆಂಗೋ ಇಟ್ಟು ಬಟನ್ ಯಾರ ಇವಿ ಕಣಪ್ಪ, ಹೆಂಗೋ ನೆಮ್ಮದಿಯಾಗಿವಿ.
ಬೇಕಾಗಿರೋದೇ ಅಷ್ಟೇ ಅಲ್ವಾ? ಏನೇ ಆಗಲಿ ಹೊಟ್ಟೆಗೆ ಒಳ್ಳೆ ಊಟ ಬೇಕು, ಕಣ್ಣು ತುಂಬ ನಿದ್ದೆ ಬೇಕು, ಮೈಗೆ ಬಟ್ಟೆ ಬೇಕು, ಅಷ್ಟೇ. ಏನು ಕೋಟಿಗಟ್ಟಲೆ ಇರ್ತಾನೆ, ಏನು ಮಾಡೋಕ್ಕೆ ಪ್ರಯೋಜನ? ನೆಮ್ಮದಿ ಅನ್ನೋದು ಬಹಳ ಮುಖ್ಯವಾಗಿರೋ ವಿಷಯ. ಹೇಗೋ ಚೆನ್ನಾಗಿರಲಿ ಬಿಡಿ, ಅವ್ರ ಪಾಡ್ಗೆ ಅವ್ರು ಇರಲಿ, ಇವ್ರ ಪಾಡ್ಗೆ ಇವ್ರು ಇರಲಿ. ಇವರು ಹೇಗೆ ಸೊಸೆ, ಹೊಸ ಸೊಸೆ ಪರವಾಗಿಲ್ವಾ?
ತಿಪ್ಪೇಸ್ವಾಮಪ್ಪ ಹಿಂಗೆ ಅಂತಾಳ ಅನ್ಕಬಿಡಿ. ನಾನು ಹಿರಿ ಸೊಸೆ ಬಂದು ಇವಳು ಕಾಲಿಗೆ ಬಿದ್ರುವೆ ಕಮ್ಮಿನೇ. ಹಂಗೆ ಇವಳು ಅವಳ ಕಾಸಂದ್ರೆ ನುಗ್ಬೇಕು, ಅವಳು ಕಂಬ್ಲಿ ಅನ್ಸ್ಕೊಂಡವಳು. ಆ ಥರ ಬಾಳಟ ಮಾಡ್ಕೊಂಡು ಹೋಯ್ತಾದೆ ಹೆಣ್ಣು ಪಾಪ. ಸುಮ್ಮನೆ ಹೇಳೋದಲ್ಲ, ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಬಾಳಟ ಮಾಡ್ಕೊಂಡು ಹೆಂಗೆ ಹೋಯ್ತಾದೆ ಗೊತ್ತಾ?
ಸರಿ ಸರಿ, ಹೇಗೋ ಚೆನ್ನಾಗಿರಲಿ ಅಮ್ಮ, ನಾವು ಅದನ್ನೇ ಕೇಳೋದು. ಚೆನ್ನಾಗಿ ಇದ್ಕೊಂಡು ಹೋಗಿ. ಹಾಗಾದರೆ ವ್ಯಾಪಾರ ಎಲ್ಲ ಪರವಾಗಿಲ್ವಾ?
ಹ್ಞೂ ಪರವಾಗಿಲ್ಲ ಕಣಪ್ಪ, ಪರವಾಗಿಲ್ಲ, ಹೆಂಗೋ ಪರವಾಗಿಲ್ಲ. ಇಟ್ಟನ ಬಟ್ಟೆನೇ ಯಾರಿಗೆ ಹೆಂಗೋ ಹೋಯ್ತೇವೆ ಅಪ್ಪ, ಏನು ತೊಂದರೆ ಇಲ್ಲ. ಇದು ಹೇಳೋದನ್ನೇ ಮರ್ತ್ಬಿಟ್ಟೆ, ಬಪ್ಪ ಮನೆಗೆ. ನಾಟಿ ಕೋಳಿ ಕುಯಿಸ್ಬಿಟ್ಟು ಒಳ್ಳೆ ಮುದ್ದೆ ಮಾಡಿಸಿ ಅನ್ನ ಮಾಡಿಸ್ತೀನಿ. ನಾವು ಸುಮಾರು ಸತಿ ಬಂದೀವಿ ಮನೆಗೆ, ನೀವು ನಮ್ಮ ಮನೆಗೆ ಒಂದ್ಸತಿ ಬಂದಿಲ್ಲ, ಬರಬೇಕು ನೀವು ಈ ಸತಿ.
ಖಂಡಿತ ಬರ್ತೀನಮ್ಮ. ಇಷ್ಟು ದಿನ ಎಲ್ಲ ನಾನು ಬಂದ್ರೂ ಸಡನ್ ಹೋಗ್ತಿದ್ದೆ. ಇವಾಗ ನಾನು ಹೆಂಡ್ತಿನೂ ಇಲ್ಲ ಊರಲ್ಲಿ, ಅವಳು ವರ್ಲ್ಡ್ ಟೂರ್ಗೆ ಅಂತ ಹೋಗಿದ್ದಾಳೆ.
ಪ್ರಪಂಚ ಸುತ್ತಕ್ಕೆ ಅಂದ್ಬಿಟ್ಟು. ಅದರಿಂದ ನಾನು ಎಲ್ಲೂ ಹೋಗಲ್ಲ, ಒಂದು ತಿಂಗಳು ಇಲ್ಲೇ ಇರ್ತೀನಿ.
ಹ್ಮ್, ಸರಿ ಕಣಪ್ಪ, ಆಯಿತು ಇರಪ್ಪ ಇರು. ಅಯ್ಯೋ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇಲ್ಲಾದ್ರೆ ಇಲ್ಲೂನು ಅಲ್ಲಾದ್ರೆ ಅಲ್ಲೂನು ಓಡಾಡ್ಕೊಂಡು ಹಳ್ಳಿ ಜೀವನವ ನೋಡಿ ಹಂಗದೆ ಅಂತ, ರೈತರ ಕಷ್ಟ ಏನು ಎಂತು ಅಂತ ನೋಡಪ್ಪ, ನಿನಗೆ ಗೊತ್ತಾಯ್ತದೆ.
ಅಯ್ಯೋ, ನಾನು ಹಳ್ಳಿಲಿ ಹುಟ್ಟಿರೋನೇ ಅಲ್ವಾ, ಎಮ್ಮೆ ಕೊಪ್ಪಲೆ ಅಲ್ವಾ ನಮ್ಮದು.
ಹೆಂಗೋ ಕಣಪ್ಪ. ಅಯ್ಯೋ ಅಪ್ಪ, ನನ್ಗೆ ಗೊತ್ತು ನಿನ್ನ ಬಗ್ಗೆ ಏನು ಅಂತ. ಭಾಳ ಒಳ್ಳೆ ಮನ್ಸ ಕಣ್ ಮಗ ನೀನು. ಎದುರು ಬದ್ರು ಮಾತಾಡಿ ಇವು ಏನು ಅಮ್ಮ ನಾನು ಉಬ್ಬಿಸ್ತಾಳೆ ಅನ್ಕೋಬೇಡ ಪಾಪ. ನಿನ್ನಲ್ಲಿ ಇರೋ ನಿಯತ್ತು ತಪ್ಪು ತಿಳ್ಕೊಬೇಡ. ನೀನು ಎತ್ತಿಲ್ ಭಾಳ ಕಷ್ಟ ಕಣಪ್ಪ. ನಿಯತ್ತು ಹುಡ್ಕೋದು ಭಾಳ ಕಷ್ಟ. ಅಯ್ಯೋ, ಎಲ್ಲ ಒಂದೇ ಸಮಯ ಇರಕ್ಕಿಲ್ಲ. ನಡ್ರಪ್ಪ, ನಟ್ಟು ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ.
ಹಾಂ, ಮಾಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಕಳೀಲಿ. ಇವಾಗ ಬರಬೇಕಾದ್ರೆ ಅದು ಇದು ಅಂತ ಏನೇನೋ ಸ್ನ್ಯಾಕ್ ಐಟಮ್ ತಿಂದ್ಬಿಟ್ಟು, ಅದರಿಂದ ನನಗೆ ಹೊಟ್ಟೆ ತುಂಬ್ದಂಗಿದೆ ಅಮ್ಮ. ಹೋಗಿ ನೀವು ಊಟ ಮಾಡಿ.
ನಾವು ತಾನೇ ಒತ್ತಾರೆ ಚಪಾತಿ ಮಾಡಿದ್ಲ, ಕುಂಬಳಕಾಯಿ ಖಾರ ಮಾಡಿ ಚಪಾತಿ ಮಾಡಿದ್ಲು. ಅಯ್ಯ್, ತಿನ್ಬಿಟ್ಟು ಚೆನ್ನಾಗಿತ್ತು ಅಂದ್ಬಿಟ್ಟು ಹೊಟ್ಟೆ ತುಂಬ್ದಂಗದೆಯಪ್ಪ. ಅಯ್ಯೋ, ಜೀರ್ಣಿಸ್ಕೊಳಕ್ ಆಯ್ಕಿಲ್ಲ ಕಣಪ್ಪ. ಆಗ್ಲಂಗೆ ಆಗ್ಲಂಗೆ ಜೀರ್ಣಿಸ್ಕೊಳಕ್ ಆಯ್ತಲ್ಲ. ಹ್ಮ್, ಏನೋ ಆಗಿದ್ದ ಒಂದೊಂಚೂರು ಬಾಯಿಗೆ ಹಾಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಯ್ತೇವಿ. ಹ್ಞೂ, ಇನ್ನೇನು ಮಾಡಂಗಿದ್ದದಪ್ಪ?
ಏನು ಮಾಡೋಕ್ಕಾಗಲ್ಲಮ್ಮ, ಇವಾಗ ಹೇಗೆ ಬರೋದು ಜೀವನ, ಅದಕ್ಕೆ ತಕ್ಕನಾಗಿ ನಾವು ನೋಡ್ಕೊಂಡು ಹೋದರೆ ಸರಿ, ಇಲ್ಲಾಂದರೆ ಜೀವನ ತುಂಬ ಕಷ್ಟ ಆಗುತ್ತಮ್ಮ.
ನಡಿಯಪ್ಪ ನಡಿ, ಊಟ ಮಾಡ್ಕೊ ಬಿಸಿ ಇಟ್ಟ. ಆಟ್ ಬಾಕ್ಸು ಅದು ಇದು ಅಂತ ಎತ್ ಮಾಡ್ಬಿಟ್ಟು ಉಂಡ್ರೆ ಅದೇನು ಇತ್ಬತ್ತದ? ಎದಳು ತಿಪ್ಪೆ ಸಮಪ್ಪ, ಕೈ ಕಾಲು ತೊಳ್ಕೊಬ್ರು, ಊಟ ಮಾಡಿವಂತೆ.
ಅಯ್ಯೋ, ನೀವು ಸಹ ಸ್ವಲ್ಪ ಊಟ ಮಾಡಿ. ನೀವು ಕುತ್ಕೊಳ್ಳೋದು ನಾನು ಊಟ ಮಾಡೋದಾ?
ಊಟ ಮಾಡಪ್ಪ ನೀನು, ಇಕ್ಕೋಸ್ಕ ಊಟ ಮಾಡು, ನಾವು ಉಂಡಿಬೇಕಂತೆ. ಚಪಾತಿ ತಿಂದಿರೋದು ಅರ್ಗಿಲ್ಲ, ಊಟ ಮಾಡ್ತೀವಿ ನಾವು. ಆ, ನೀನು ಊಟ ಮಾಡಪ್ಪ, ನಾವು ಜಗ್ಗಿ ಮೇಲೆ ಕೂತ್ಕೋತೀವಿ.
ಅಯ್ಯೋ ಆಗಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಪರವಾಗಿಲ್ಲ.
ಇಲ್ಲ ಇಲ್ಲ ಕತೆ, ಊಟ ಮಾಡಪ್ಪ, ಊಟ ಮಾಡಿ ನೀವು. ರಸ್ಮು, ಇಲ್ಲಿ ನೋಡಿಲ್ಲ, ಅಪ್ಪನ್ಗೆ ಊಟ ತಂದು ಕೊಡವೆ. ಆ ಅಜ್ಜಿ, ಆ, ತರ್ತೀನಿ. ಸಂಕೋಚ ಪಡ್ದಂಗೆ ಅಚ್ಚುಕಟ್ಟಾಗಿ ಊಟ ಮಾಡಪ್ಪ, ಊಟ ಮಾಡು ಅಚ್ಚುಕಟ್ಟಾಗಿ.
ಆ ಹೊಟ್ಟೆಗೆಲ್ಲ ನಾನು ಮೋಸ ಮಾಡ್ಕೊಳ್ಳೋದೇ ಇಲ್ಲ ಬಿಡಿ. ಹೊಟ್ಟೆ ತುಂಬ ಊಟ ಮಾಡಬೇಕು ನಾವು, ಇನ್ನೇನಿದೆ ಹೇಳಿ? ಹೊಟ್ಟೆ ತುಂಬ ಊಟ ಅಂತೂ ಮಾಡೇ ಮಾಡ್ತೀನಿ, ನಾಚ್ಕೊಳ್ಳೋಂಥ ಪ್ರಶ್ನೆನೇ ಇಲ್ಲ. ನಾನು ಬಂದಿರೋದೇ ಒಳ್ಳೆ ಊಟ ಸವಿಬೇಕು ಅಂತ.
ಅದಕ್ಕನಪ್ಪ ತಿಪ್ಪೇಸ್ವಾಮಪ್ಪ, ನಾಳೆಗೆ ನಮ್ಮ ಮನೇಲಿ ಊಟಕ್ಕೆ ಆ, ಬರ್ಬೇಕು ನೀವು.
ಆಯಿತು ಅಮ್ಮ, ಖಂಡಿತವಾಗ್ಲೂ ಬರ್ತೀನಿ, ಸರಿನಾ? ಬರ್ತೀನಿ ಅಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.